ನಮಸ್ಕಾರ ವೀಕ್ಷಕರೇ, welcome to divine media. ವೀಕ್ಷಕರೇ, ಉತ್ತರ ಪ್ರದೇಶದಲ್ಲಿರ್ತಕ್ಕಂತಹ ಕಾಶಿಯ ವಿಶ್ವನಾಥನ ಬಗ್ಗೆ ಎಲ್ಲರಿಗೂ ಗೊತ್ತು. ಆದರೆ ಅದೇ ಗಂಗಾ ನದಿಯ ತೀರದಲ್ಲಿರ್ತಕ್ಕಂತಹ Manikarnika Ghat ಹಲವಾರು ನಿಗೂಢತೆ ಮತ್ತು ರಹಸ್ಯಕತೆಗಳಿಂದ ಕೂಡಿದೆ. ಯಾಕಂದರೆ ಈ ಸ್ಥಳದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಚಿತೆಗಳು ಉರಿತಾನೇ ಇರ್ತವೆ. ಇಲ್ಲಿ ಬೆಂಕಿ ಆರಿದಂತಹ ಉದಾಹರಣೆಗಳೇ ಇಲ್ಲ. ಯಾಕಂದರೆ ಹುಟ್ಟು ಮತ್ತು ಸಾವು ಇವು ಮನುಷ್ಯನ ಅವಿಭಾಜ್ಯ ಅಂಗಗಳು. ಜೊತೆಗೆ ಸಾವನ್ನ ಈ ಸ್ಥಳದಲ್ಲಿ ಅಂತ್ಯಕ್ರಿಯೆಯ ಮೂಲಕ ಮೋಕ್ಷವನ್ನು ಪಡಿತೀವಿ ಅನ್ನತಕ್ಕಂತಹ ಒಂದು ನಂಬಿಕೆ ಇದೆ. ಅಷ್ಟೇ ಇತಿಹಾಸ ಪೌರಾಣಿಕವಾಗಿ ಈ ಸ್ಥಳ ತನ್ನದೇ ಆದ ಒಂದು ಮಹತ್ವವನ್ನು ಪಡೆದುಕೊಂಡಿದೆ. ಬನ್ನಿ, ಆ ಸ್ಥಳದ ರಹಸ್ಯತೆಗಳೇನು ಮತ್ತು ಕಾಶಿ ವಿಶ್ವನಾಥನಷ್ಟೇ ಈ ಸ್ಥಳವೂ ಕೂಡ, ಈ ಸ್ಮಶಾನವೂ ಕೂಡ ಯಾಕೆ ಅಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. Manikarnika Ghat. ಹೌದು ವೀಕ್ಷಕರೇ, ಕಾಶಿಯಲ್ಲಿ ಕಾಶಿ ವಿಶ್ವನಾಥನ ಸನ್ನಿಧಿ ಎಷ್ಟು ಪ್ರಾಮುಖ್ಯತೆ ಮತ್ತು ಪ್ರಸಿದ್ಧಿಯನ್ನು ಪಡೆದಿದೆಯೋ ಅಷ್ಟೇ ಪ್ರಾಮುಖ್ಯತೆ ಮತ್ತು ಪ್ರಸಿದ್ಧಿಯನ್ನ ಒಂದು ಸ್ಮಶಾನವೂ ಕೂಡ ಪಡೆದಿದೆ ಅಂದರೆ ನಂಬಕ್ ಸಾಧ್ಯವಾ? ಖಂಡಿತವಾಗಲೂ ನಂಬಲೇಬೇಕು. ಯಾಕಂದ್ರೆ Manikarnika Ghat ಅನ್ನತಕ್ಕಂಥ ಈ ಮಹಾ ಸ್ಮಶಾನ್ ತನ್ನದೇ ಆಗಿರ್ತಕ್ಕಂತಹ ನಿಗೂಢತೆ ಮತ್ತು ರಹಸ್ಯಗಳನ್ನು ಒಳಗೊಂಡಿದೆ. ಯಾಕಂದ್ರೆ ಈ ಸ್ಥಳದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಚಿತೆ ಉರಿಯುತ್ತಲೇ ಇರುತ್ತೆ. ಇಲ್ಲಿ ಪ್ರತಿದಿನ ನೂರಾರು ಶವಗಳನ್ನ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಇಲ್ಲಿನ ಚಿತೆ ಎಂದೂ ಕೂಡ ಆರಿದಂತಹ ಉದಾಹರಣೆಯೇ ಇಲ್ಲ. ಕಾಶಿಯ ಈ ಘಾಟನ್ನ ಮಹಾಶಂಶಾನ ಅಂತಲೇ ಇಲ್ಲಿನ ಜನ ಕರೀತಾರೆ. ಯಾಕಂದ್ರೆ ಕಾಶಿಯಲ್ಲಿ ಯಾರು ತಮ್ಮ ಪ್ರಾಣವನ್ನ ತ್ಯಜಿಸುತ್ತಾರೋ ಅವರ ಕಿವಿಯಲ್ಲಿ ಶಿವನೇ ಬಂದು ತಾರಕ ಮಂತ್ರವನ್ನ ಪಿಸುಗುಡುತ್ತಾನೆ ಅಂತ ನಂಬಲಾಗತ್ತೆ. ಈ ಮಂತ್ರವನ್ನು ಕೇಳಿದ ನಂತರ ಆ ವ್ಯಕ್ತಿಯ ಆತ್ಮವು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತವಾಗುತ್ತೆ ಅಂತ ಹೇಳಲಾಗುತ್ತೆ. ಅದಕ್ಕಾಗಿಯೇ ಕಾಶಿಯಲ್ಲಿ ಸಾವನ್ನ ಮಂಗಳಕರವೆಂದು ಭಾವಿಸಲಾಗುತ್ತೆ. ಒಬ್ಬ ವ್ಯಕ್ತಿಯು ತಮ್ಮ ಜೀವನದಲ್ಲಿ ಎಷ್ಟೇ ದುಷ್ಟ ಅಥವಾ ಪಾಪಿಯಾಗಿದ್ದರೂ ಕೂಡ ಅವರು ಇಲ್ಲಿ ಸತ್ತರೆ ಮೋಕ್ಷವನ್ನ ಪಡಿತಾರೆ ಅಂತ ನಂಬಲಾಗತ್ತೆ.
ಪುರಾಣಗಳ ಪ್ರಕಾರ ಕಾಶಿಯಲ್ಲಿ ಸಾವು ವ್ಯಕ್ತಿಯು ತನ್ನ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳಿಂದ ಉಂಟಾಗುತ್ತೆ. ಶಿವನು ಆತ್ಮದ ಕಿವಿಯಲ್ಲಿ ಬಂದು ರಾಮ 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 ಎಂದು ಮೂರು ಬಾರಿ ಹೇಳ್ತಾನೆ. ರಾಮನ ಹೆಸರು ತುಂಬಾ ಶಕ್ತಿಯನ್ನು ಹೊಂದಿದ್ದು ಅದು ತನ್ನ ಅಸ್ತಿತ್ವದ ಸಾಗರವನ್ನ ದಾಟಲು ಯಾರಿಗಾದರೂ ಸಹಾಯ ಮಾಡುತ್ತೆ ಅಂತ ನಂಬಲಾಗಿರುವ ತಾರಕ ಮಂತ್ರವಾಗಿದೆ. ಇನ್ನು ಪುರಾಣಗಳ ಪ್ರಕಾರ ಸತಿದೇವಿಯು ತನ್ನ ತಂದೆಯಿಂದ ತನ್ನ ಪತಿಗೆ ಆದಂತಹ ಅವಮಾನವನ್ನ ಸಹಿಸದೆ ಚಿತೆಯಲ್ಲಿ ತನ್ನ ಶರೀರವನ್ನ ದಹಿಸಿಕೊಂಡು ಶರೀರವನ್ನ ತ್ಯಜಿಸ್ತಾಳೆ. ಆ ವಿರಹ ವೇದನೆಯ ದುಃಖವನ್ನ ತಾಳಲಾರದಂತಹ ಪರಶಿವನು ಆಕೆಯ ಸುಡುವ ಆ ಶರೀರವನ್ನ ತೆಗೆದುಕೊಂಡು ಹಿಮಾಲಯದತ್ತ ಮುಖ ಮಾಡ್ತಾನೆ. ಈತನ ರೋದನೆಯನ್ನ ನೋಡಲಾಗದ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರವನ್ನ ಬಿಟ್ಟು ಆ ಸತಿಯ ಶರೀರವನ್ನ ಐವತ್ತೊಂದು ತುಂಡುಗಳನ್ನಾಗಿ ಛಿದ್ರ ಛಿದ್ರ ಮಾಡ್ತಾನೆ. ಐವತ್ತೊಂದು ಭಾಗಗಳಾಗಿ ಬಿದ್ದಂತಹ ಎಲ್ಲ ಶರೀರದ ತುಂಡುಗಳು ಕೂಡ ಈಗ ಶಕ್ತಿ ಪೀಠಗಳಾಗಿ ಬದಲಾಗಿವೆ. ಮಹಾಕರ್ಣಿಕ ಅಂದ್ರೆ ಸಂಸ್ಕೃತದಲ್ಲಿ ಕಿವಿಯೋಲೆ ಅಂತ ಅರ್ಥ. ಅಂದಿನಿಂದ ಈ ಸ್ಥಳವು ಮಹಾಕರ್ಣಿಕ ಎಂದು ಕರೆಯಲ್ಪಡುತ್ತೆ. ಯಾಕಂದ್ರೆ ಆ ಸತಿದೇವಿಯ ಕಿವಿಯೋಲೆ ಇದೇ ಸ್ಥಳದಲ್ಲಿ ಬಿದ್ದಿತ್ತು ಅಂತ ನಂಬಲಾಗತ್ತೆ. ಅಂತಹ ಮಹಾ ಸ್ಥಳದಲ್ಲಿ ಅಂತ್ಯಕ್ರಿಯೆಯನ್ನ ಮಾಡುವುದರ ಜೊತೆಗೆ ನಾವು ಮೋಕ್ಷವನ್ನ ಪಡಿತೀವಿ ಅಂತಕ್ಕಂತಹ ಭಾವನೆ ಎಲ್ಲ ಸಮಸ್ತ ಹಿಂದೂಗಳ ಭಾವದಲ್ಲಿದೆ. ವೀಕ್ಷಕರೇ, ಇವತ್ತಿನ ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಂದಿನ ದಿನ ಮತ್ತೊಂದು ವಿಶೇಷವಾದ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.